Kaalapatthar ಇವಾಗ ತಾನೇ ಮೂವಿ ನೋಡ್ಕೊಬಂದು ನಿಜವಾಗ್ಲೂ ವಿಕ್ಕಿಯವರು ಈ ಥರ ಕಮ್ ಬ್ಯಾಕ್ ಮಾಡ್ತಾರೆ ಅಂತ ಯಾರೂ ಕೂಡ ಊಹಿಸಿರಲ್ಲ. ಒಂದು ಅಲ್ಟಿಮೇಟ್ ಕಂಟೆಂಟು ಬ್ರದರ್. ಯಾಕಂದರೆ ಈ ಪ್ರಪಂಚದಲ್ಲಿ ಆ, ಕಣ್ಣಿಗೆ ಕಾಣೋ ಇಬ್ಬರು ದೇವರುಗಳಂತ ಹೇಳಿದ್ರೆ ಒಂದು ರೈತ, ಇನ್ನೊಂದು ಸೈನಿಕ ಅಲ್ವಾ? ರೈತ ಏನಾದರೂ ಕೈ ಬಿಟ್ಟರೆ ಯಾರು ಮಣ್ಣು ತಿನ್ನಬೇಕಾಗುತ್ತೆ ಹೊಟ್ಟೆಗೆ. ಸೈನಿಕ ಏನಾದ್ರು ಕೈ ಬಿಟ್ಟರೆ ಯಾರೂ ಕೂಡ ಇಲ್ಲಿ ಇರಲ್ಲ, ಆಯಿತಾ? ಅವರಿಬ್ಬರು ಗೌರವ ಕೊಡಬೇಕು. ಮತ್ತು ಈ ಮೂವಿಲಿ ಆ ಅಣ್ಣವ್ರು ಇದ್ದಾರೆ. ಆ ಅಣ್ಣವ್ರ ಆಶೀರ್ವಾದ ಇರೋ ತನಕ ಅಣ್ಣವ್ರ ಮೂವಿ ಸೋಲಕ್ಕೆ ಚಾನ್ಸೇ ಇಲ್ಲ. ಅಣ್ಣವ್ರ ದೊಡ್ಡ ಮನೆ ಅಭಿಮಾನಿಗಳ ಆಶೀರ್ವಾದ ಎಲ್ಲ kaalapatthar movie ಮೇಲೆ ಇರುತ್ತೆ. ಫಸ್ಟ್ ಆಫ್ ಆಲ್ ಇನ್ನು ಧನ್ಯ ರಾಮ್ಕುಮಾರ್ ಅವರು ಹೀರೋಯಿನ್ ಆಗಿದ್ದಾರೆ. ಕಲೆ ಅನ್ನೋದು ಅವ್ರ ಬ್ಲಡ್ಡಲ್ಲೇ ಇದೆಯಲ್ವಾ? ಹಾಂ, ಅವ್ರು ಈ ಥರ ಡೈರೆಕ್ಷನ್ ಮಾಡ್ತಾರೆ ಅಂತ ನಾವು ದೇವರನ್ನ ಅನ್ಕೊಂಡಿರ್ಲಿಲ್ಲ ಗುರು. kaalapatthar ಅಂದರೆ ಕೆಲವೊಂದಷ್ಟು ಜನ ಕನ್ನಡ ಮೂವಿನ ಅಂತ ಕೇಳ್ತಾರೆ, ಆಯಿತಾ? ಇದು ಕನ್ನಡ ಮೂವಿನೇ ಪಕ್ಕ. ಎಲ್ಲ ಮಿಡಲ್ ಕ್ಲಾಸ್ ಹುಡುಗರು ಇವಾಗ ಪ್ರತಿಯೊಬ್ಬರು ಸೈನಿಕರಾಗಬೇಕು ಅಂತ ಹುಡುಗರ ಆಸೆ ಅಲ್ವಾ? ದಯವಿಟ್ಟು ಯಾರ್ಯಾರೆಲ್ಲ ಸೈನಿಕರಾಗಬೇಕು, ದೇಶ ಸೇವೆ ಮಾಡಬೇಕು ಅಂತ ಇದ್ದೀರಾ, ಅವರೆಲ್ಲ ಬಂದು kaalapatthar ಮೂವಿನ ನೋಡಿ. ಒಂದು ಅಲ್ಟಿಮೇಟ್ ಆಗಿದೆ, ಚೆನ್ನಾಗಿದೆ. ಎಲ್ಲರೂ ಸಪೋರ್ಟ್ ಮಾಡಿ. ಈ ಫ್ಯಾನ್ ವಾರ್ಗಳನ್ನ ಬಿಡ್ರಿ. ಆ, ಈ ಇದರ ಉದ್ದೇಶ ಏನು ಗೊತ್ತಾ ಬ್ರದರ್? ಒಂದು ಮೆಸೇಜ್ ಈ ಮೂವಿದು. ನೇಮು ಫೇಮು ಬಂದ ತಕ್ಷಣ ಅದನ್ನು ತಲೆಗೆ ಹಾಕಬೇಡ್ರಿ. ನಮ್ಮಿಂದನೇ, ನಮ್ಮ ಕೋಳಿಯಿಂದನೇ ಬೆಳಗಾಗುತ್ತೆ ಅನ್ನೋದನ್ನು ಬಿಡ್ರಿ. ಏನೇ ಇದ್ದರೂ ಆ ಹೆಸರು ನಿಮ್ಮ ಆ್ಯಕ್ಟಿಂಗ್ಗೆ, ನೀವು ಮಾಡಿರೋ ಕೆಲಸಕ್ಕೆ ಹೊರತು ಅದು ನಿಮಗಲ್ಲ ಅನ್ನೋದನ್ನು ಚೆನ್ನಾಗಿ ತೋರಿಸಿದ್ದಾರೆ. ಎಲ್ಲರೂ ಬಂದು ಸಿನಿಮಾನ ನೋಡಿ, ಕನ್ನಡ ಇಂಡಸ್ಟ್ರಿಗೆ ಸಪೋರ್ಟ್ ಮಾಡಿ.